ಅಮ್ಮ ಅಮ್ಮ.
ಇದ್ಯಾಕೆ ಹಿಂಗೆ ಓಡ್ ಬಂದಿದ್ಯಾ? ಇನ್ನೂ 2 ದಿವಸ ಸಂಗೀತ ಮನೆಗೆ ಇರ್ತೀನಿ ಅಂತ ಹೋದಳು, ಇಷ್ಟು ಬಿರಿನ ಓಡ್ ಬಂದಿದ್ಯಾ?
ಅಯ್ಯೋ, ನಿನ್ನ ಮಗ ಮುಚ್ಚೋಗ ಹೋಗು. ಹಾಂ ಹಾಂ, ನನಗಂಗೆ ಸುಸ್ತಾಗೋಯ್ತಮ್ಮ. ಹಾಂ ಹಾಂ.
ಲೇ, ಅದ್ಯಾಕೆ ಹಂಗೂಸ್ ಕೊಡ್ತಾ ಇದೆಯಾ? ಹಾಂ, ಯಾಕೆ ಹಂಗೂಸ್ ಕೊಡ್ತಾ ಇದೀಯ? ಏನೈತೆ?
ಹಾಂ ಹಾಂ, ಅಲ್ಲಿಂದ ಓಡಿ ಬರೋಶಿಲ್ಲ. ಹಾಂ, ನಂಗೆ ಸುಸ್ತಾಗೋಯ್ತಮ್ಮ. ಹಾಂ ಹಾಂ.
ಓಡ್ ಬರೋಕ್ಕೆ ಯಾಕೆ ಹೋದೆ? ನಿಧಾನಕ್ಕೆ ಬರೋಕ್ಕಾಗ್ತಾ ಇರಲಿಲ್ಲ, ಇಲ್ಲಿ ಮುಳುಗೋಗಿದ್ದೇನಿತ್ತು? ಹಾಂ, ಕೂತ್ಕೋ ಬಾ, ಕೂತ್ಕೋ ಬಾ, ರೋಷತ್ತು ಸುಧಾರ್ಸ್ಕೊ. ನಡಿ, ಕೂತ್ಕೊ ನಡಿ, ನೀರು ತತ್ತೀನಿ, ನೀರು ತತ್ತೀನಿ, ಕೂತ್ಕೊಂಡಿರು.
ಹಾಂ ಹಾಂ ಅಮ್ಮ. ಹಾಂ ಹಾಂ, ಎಷ್ಟು ಸುಸ್ತಾಗೋಯ್ತು. ಹಾಂ ಹಾಂ.
ನಿಧಾನವಾಗಿ ಕುಡಿಯೇ, ನಿಧಾನವಾಗಿ ಕುಡಿ, ಗಂಟ್ಲು ಗಿಂಟ್ಲು ಹಾಕೊಂಡಯ್ಯ. ಎಲ್ಲ ಕುಡಿತ ಗಳಸ್ ರಸ ಸುಧಾರ್ಸ್ಕ, ಸುಧಾರ್ಸ್ಕ ರಷ್ಟತ್ತು. ಯಾಕೆ ಸಂಗೀತನ ಇವಾಗ ಮದುವೆ ಆಗೋನಲ್ಲ, ಆ ಯಪ್ಪನೇನೆ ನನ್ನೇನೆ? ಹಾಂ, ಯಾರು ಏನಂದ್ರು? ಒಂದೆರಡು ದಿವಸ ಇದ್ಬಿಟ್ಟು ಬರ್ತೀನಿ ಅಂತ ಅವಳು ಮನ್ಕೋದಳು, ಎದ್ದು ಬಿದ್ದು ಇವತ್ತೇ ಓಡ್ ಬಂದಿದ್ಯಾ? ನಿನ್ನೆ ಹೋಗಿದ್ದೋಳಿವು, ಅಷ್ಟು ಬಿರಿನ ಬೇಜಾರಾಗೋಯ್ತಂತ ಅವ್ರಕ ನಿನ್ನ ಮ್ಯಾಗ? ಹಾಂ, ಏನೈತೆ? ಅವಳು ಸಂಗೀತ ಏನೇ ನಂದ್ಲೇನೆ? ಇಲ್ಲ ಅಖಿಲ ಫೋನ್ ಮಾಡಿ ಏನನ್ ಬೈದ್ಲಾ? ನಾನು ಇಲ್ಲಿರೋದು ಹೇಳ್ಬಿಟ್ಟ ನೀನು ಅಖಿಲಕ್ಕ? ಹಾಂ, ಹೇಳ್ಕೊಡು ಹೇಳ್ಬೇಡ ಅಂತ ನಾನು ಹೇಳಿಲ್ಲ ಅಖಿಲಕ್ಕ ನಾನು ಇಲ್ಲಿರೋದು? ಅವಾಗ ಹೇಳ್ಬಿಟ್ಟ ನೀನು? ಹಾಂ, ಅಲ್ಲ, ನಾನು ನಾಳೆ ಗೋಪಾಲ್ನ ಕರ್ಕೊಂಡು ಅಖಿಲ ಮನೆಗೆ ಹೋಗೋಣ ಅಂತ ಅನ್ಕೊಂಡೆ. ನೀನು ಅಷ್ಟು ಬಿರಿನ ಅವಳು ಕೇಳ್ಬಿಟ್ಟು ಬಂದ್ಬಿಟ್ಟ? ಅವಳಿಗೇನ ತಿಳಿದ್ರೆ ಸುಮ್ಮನೆ ಇರ್ತಾಳ? ಏನತ್ತೆ ಅಲ್ಲೋಗಿ ಹೆಣ್ಮಗು ಮನೆಗಿದ್ಯಾ, ನಮ್ಮ ಮನೆಗಿರ್ತೀರ ಅಂತ ಭಯಲ್ಲ? ಎಲ್ಲದಕ್ಕೂ ಒಂದು ಟೈಮ್ ಬರಲಿ ಅಂತಲ್ಲ ನಾನು ಇಲ್ಲೇ ಇದ್ದಿದ್ದು. ಅಷ್ಟು ಬಿರಿನ ಹೋಗಿ ಹೇಳ್ಬಿಟ್ಟ ಅವಳ್ಕ? ಹಾಂ, ಬೈಸ್ಕೊಂಡೇನೆ ಅವಳ ಹತ್ರ? ಬೈದ್ಲೇನೆ? ನಾನು ಇಲ್ಲಿರೋದು ಯಾಕೆ ಹೇಳಿದ್ ನೀನು? ಅದನ್ನ ಗುಟ್ಟಾಗೆ ಇಕ್ಕು ಅಂತ ಹೇಳಿಲ್ಲ ನಾನು.
ಅಯ್ಯೋ ಹೋಗು, ನಿನ್ನ ಮಕ ಮುಚ್ಚೋಗ. ಬಾಯಿಗೆ ಬಿಡ್ಬಿಲ್ದಿರ ಹೇಳಿದ್ನೇ ಹೇಳ್ತಾ ಇದೀಯಾ, ಹೇಳಿದ್ನೇ ಹೇಳ್ತಾ ಇದೀಯಾ. ನಾನು ಏನನ್ನ ಅದಕ್ಕೆ ಸುದ್ದಿ ಅಣ್ಣನ ಸುದ್ದಿ ಏನನ್ನ ಎತ್ತದ್ನಾ? ನಾನು ಹೇಳೋವರೆಗೂ ಹಂಗೆ ತಡ್ಕೋ, ಬಾಯಿ ಮುಚ್ಕೊಂಡು ಒಟ ಒಟ ಅಂತ ಅವಳು ತಡಿ.
ಹೌದಾ? ಏನೇ ಅದು? ಏನಾಯ್ತು ಹೇಳಿ.
ಹಾಂ, ಏನು ಹೇಳಿ ಹೋಗಮ್ಮ, ಏನು ಹೇಳಿ ಹೋಗು. ಅದೇ ಅವ್ನು ನಿನ್ನ ಮಗನ ಅವನಲ್ಲ ಗೋಪಾಲ್ನು, ಅವನು ಹೊಟ್ಟೆ ಉರ್ದೋಗ ಅವನು ಎಂಥ ಕೆಲಸ ಮಾಡೋ ಅಂತ ಹೇಳ್ದ ಸಂಗೀತ ಅವ್ರ ಊರಾಗ.
ಎಂಥ ಕೆಲಸ ಮಾಡವನೆ? ಏನು ಮಾಡವನೆ? ಏನನ್ ಕಳ್ತನ ಮಾಡ್ಕೊಂಡು ಹೋಗೋಣ? ಕುರಿಗಳೋ ಮ್ಯಾಕೆಗಳೋ ಹಸುಗಳೋನಾ? ಹಾಂ, ಏನು ಮಾಡವನು ಹೇಳಿ?
ಕುರಿಗಳೋ ಮ್ಯಾಕಿಗಳೋ ಹಸುಗಳೋ ಏನನ್ನ ಕಳ್ತನ ಮಾಡ್ಕೊಂಡು ಹೋಗಿದ್ದಿದ್ರೆ ಜನ ಹೆಂಗೋ ಹಂಗೆ ಬಿಟ್ಬಿಡೋರು, ಅಯ್ಯ ಎಲ್ಲ ನೋಡ್ಕೊಂಡು ಬಿಡು ಅಂತ. ಅದು ಯಾರೋ ಯಮ್ಮನ್ನ ಕರ್ಕೊಂಡು ಓಡೇ ಹೋಗ್ಬಿಟ್ಟವನಂತೆ. ಹೋಗು, ಅವ್ನ ಮಕ ಮುಚ್ಚೋಗ.
ಏನೇ ಹಿಂಗೆ ಹೇಳ್ತಾ ಇದೆಯಾ? ಅವನು ಯಾರನ್ನೋ ಕರ್ಕೊಂಡು ಹೋಗೋನೆ? ಲೇಯ್, ಅವನೇನಕ್ಕೆ ಕರ್ಕೊಂಡು ಹೋಗ್ತಾನೆ? ಅವನ ಕೈಯ ಮದುವೆ ಆಗೈತೆ, ಒಬ್ಬ ಮಗಳು ಅವಳೆ, ಬೇರೆಯವ್ರ ಏನ್ರನ್ನ ಅವನೇನಕ್ಕೆ ಕರ್ಕೊಂಡು ಹೋಗ್ತಾನೆ? ಜ್ಞಾನ ಐತೇನ ನಿಂಕ?
ಜ್ಞಾನ ಇರೋದಕ್ಕೆ ಅಮ್ಮ ಅಲ್ಲಿಂದ ಎದ್ದು ಬಿದ್ದು ಓಡ್ ಬಂದಿದ್ದು. ನಿಂಗೆ ಹೇಳಕ್ಕ ಇಂಥ ಕೆಲಸ ಮಾಡವನೆ, ಇಂಥ ಮಗನ್ಕ ಜನ್ಮ ಕೊಟ್ಟಿರೋದು ನೀನು. ಥೂ, ಅತ್ತಿಗೆ ಕೇಳ ಈ ವಿಷಯನ ತಿಳಿದೈತಂದ್ರೆ ಗೇಟ್ ಬಾಗ್ಲು ಕೂಡ ಮುಟ್ಟಕ್ ಬಿಡಲ್ಲ ನೋಡ್ಕ, ಹಂಗೆ ಬೈತಾಳೆ. ಅತ್ತಿಗೆ ಹತ್ರ ಎಲ್ಲನ ಹೋಗಿ ಅವನ್ನ ಕರ್ಕೊಂಡೋಗಿ ನನ್ನ ಮಗನೇ ಅಂತ ಹೇಳ್ಗಿಳ್ಬಿಟ್ಟಯ್ಯ. ಆಮೇಲೆ ಇನ್ನೇನಿಲ್ಲ ಅಷ್ಟೇ, ಗಾಚಾರನೇ ಬಿಡಿಸ್ಬಿಡ್ತಾಳೆ ಅತ್ತಿಗೆ. ಅತ್ತಿಗೆ ಕಾಣ್ತಾವೆಲ್ಲ ಅಂತಂದ್ರೆ ಕಿವ್ಯಾಗ ಕೂಡ ಕೇಳಿಸ್ಕೊಂಡಲ್ಲ ಇಮ್ಮನು. ಅಂತ ಚೇಷ್ಟಿಗೆಲ್ಲ ಮಾಡಿದ್ರೆ ಅಮ್ಮನ್ ಸರೋಗಲ್ಲ. ಅಲ್ಲ, ಇವನ್ಗೇನು ಬರ್ಬಾರ್ದು ಬಂದಿರೋದು ಜಡ್ಡವ. ಆಯಮ್ಮನ್ಕ ಒಬ್ಬ ಮೊಮ್ಮಗಳು ಅವಳಂತೆ. ಆ ಅಜ್ಜಿನ ವಯಸ್ಸಾಗಿರೋ ಅಜ್ಜಿನ ಕರ್ಕೊಂಡು ಓಡೋಗೋನೆ, ಮಗನು ಸೊಸೆ ಮೊಮ್ಮಗಳು ಎಲ್ಲ ಅವರಂತೆ. ಆ ಅಮ್ಮನ ಕರ್ಕೊಂಡು ಓಡೋಗಿರೋದು ನಿನ್ನ ಸುಪುತ್ರನು. ಅವನ ಮಗಕ್ಕಷ್ಟು ಬೆಂಕಿ ಹಾಕ. ಈಕಿತ ಬರ್ಲಿ ನಮ್ಮ ಮನೆಗೆ ಏನಕ್ಕನ ಹೇಳ್ತೀನಿ ಅವ್ನು ಸರಿಯಾಗಿ.
ಲೇ ಸರಿಯಾಗಿ ವಿಚಾರಿಸಲೇ, ಅವನಂತವನಲ್ಲಲೇ ಸುವರ್ಣಿ, ಸರಿಯಾಗಿ ವಿಚಾರಿಸೆ.
ಎಲ್ಲ ವಿಚಾರಿಸೇನೆ ಬಂದಿರೋದು ನಾನು. ಆ ಸಂಗೀತ ಅವ್ರ ಯಜಮಾನ ಬಂದು ಹೇಳಿದ್ದು. ಆಮೆಕ್ಕ ತಿರ್ಗಿ ಬರೋವಾಗ ಒಂದಿಬ್ಬರನ್ನ ಮೂವರ್ನ ಕೇಳಿದ್ನಿ, ಹೂನಮ್ಮ ಆಯಪ್ಪನೇ ಕರ್ಕೊಂಡು ಹೋಗಿರೋದು ಅಂತ. ಬೆಳಗ್ಗೆ ಹೋಗಿರೋದಂತೆ ಇಬ್ರು ತೋಟದ ಹತ್ರಕ್ಕೆ ಹೋಗ್ತೀನಿ ಅಂತ. ಬಂದೇ ಇಲ್ಲಂತೆ ಇಷ್ಟೊತ್ತಾಗಿನೂ. ಎಂತ ಮಗನೆತ್ತಿದ್ಯಮ್ಮ. ಅದ್ರಾಗ ಹೊತ್ತಿಗೇನೋ ಅಣ್ಣವ್ರ ಮನೆಗೆ ಹೋಗಿ ಇವ್ನು ನನ್ನ ಮಗನು ನೀವು ಒಪ್ಕೊಳ್ರಪ್ಪ ಅಂತ ಹೇಳ್ಬೇಕು ಅಂತ ರೆಡಿಯಾಗಿ ನಿಂತಿದ್ಯಾ. ಅತ್ತಿಗೆ ಅಣ್ಣ ಅವ್ರ ಮಕ್ಳಿಬ್ರು ನೀರಾಗ ಮುಣಗಿಸಿ ತೇಲ್ಸ್ಬಿಡ್ತಾರೆ ಅಷ್ಟೇ ನಿನ್ನ ಅವನ್ನ ಇಬ್ರು. ಎಂತ ಮಗನೆತ್ತಿದ್ಯಮ್ಮ. ನಾನು ದೊಡ್ಡದಾಗಿ ಅಣ್ಣ ಅಣ್ಣ ಅನ್ನೋದು ಅವನ್ನ. ಇಂಥ ಗಲೀಜು ನನ್ನ ಮಗನ ಅಂತ ತಿಳಿದಿದ್ರೆ ನಮ್ಮ ಮನೆ ಬಾಗಿಲು ಕೂಡ ತುಳಿಸ್ತಾ ಇರಲಿಲ್ಲ ಅವನ ಕೈಯಾಗ.
ಅಲ್ಲೇ ಆ ಊರಿಗೆ ಏನಕ್ಕೆ ಹೋಗಿದ್ನವನು? ಆ ಊರಾಗ ಏನು ಕೆಲಸ?
ಯಾವ್ದೋ ಗಾಚಾರ ನಂಗೆ ಕಿತ್ತಲ್ಲಮ್ಮ, ಹೋಗಿ ಆ ರಾಧಮ್ಮನ ಹತ್ರ ಬಡ್ಡಿಗೆ ದುಡ್ಡಿಸ್ಕ ಅಂತ ಹೇಳಿದ್ನಲ್ಲ, ಅವ್ನು ಬಡ್ಡಿಗೆ ದುಡ್ಡಿಸ್ಕೊಂತೀರಾ ಇವಳು ಅವಳನ್ನ ಕರ್ಕೊಂಡು ಓಡೋಗವನೆ.
ಅಖಿಲ ಬೀಗ್ರವಳಲ್ಲ ಅವ್ರ ಊರ್ಗೇನ ಇವನ ಬಡ್ಡಿಗೆ ದುಡ್ಡು ಇಸ್ಕೊಂಬೋಗಂತ ಕಳ್ಸಿದ್ದು?
ಹ್ಞೂ, ಅವ್ರೂರ್ಕೆ ಈ ಅಖಿಲ ಬಿಕ್ತೇವಳಲ್ಲ ಆ ಯಮ್ಮನೂ ಇವಾಗ ಕರ್ಕೊಂಡು ಓಡೋಗೋನಲ್ಲ. ಇಬ್ರು ಎಂಡ್ರುಗಳು ಅಪ್ಪನ್ಕ, ಅಖಿಲ ಬೀಗ್ರಕ ಚಿಕ್ಕೆಂಡ್ರು ಇವಾಗ ಕರ್ಕೊಂಡು ಓಡೋಗಿರೋದು ನಿನ್ನ ಮಗನು. ದೊಡ್ಡ ಹೆಂಡ್ತಿ ಅಖಿಲ ಬೀಗ್ತಿ. ನೋಡ್ದಾ ಹೆಂಗೆಂಗದೆ ನಮ್ಕ? ಹಾ, ಹೆಂಗಂಗದೆ? ನೀನು ಮಾಡೋದು ಒಂದೊಂದು ಕೆಲಸ ಮಾಡ್ತೀಯಾ, ಅಂತಿಂತ ಕೆಲಸ ಮಾಡಲ್ಲ. ನೀನಗಾನ ಇಲ್ಲಿದ್ದಿ 15 ದಿವಸದಿಂದ ಅಂತ ಅತ್ತಿಗೆಗೂ ಅಣ್ಣನ್ ಗೊತ್ತಾದ್ರೆ ಇನ್ನೇನಿಲ್ಲ, ನಂಗೆ ಗಾಚಾರನೇ ಬಿಡಿಸ್ಬಿಡ್ತಾರೆ. ನಿನ್ನ ಇಲ್ಲಿಂದ ಜಾಗ ಖಾಲಿ ಮಾಡು ಫಸ್ಟು, ನೀನು ಹೋಗು.
ಅಲ್ಲೇ ಆ ಮುಂಡೆ ಮಗ ನಿಂಗೆ ಮಾಡ್ತಾನಂತ ಯಾಕೆ ತಿಳಿಯೋದು? ಅವನಿಗ್ರು ಬಿದ್ದೋಗ. ಅಲ್ಲ, ಎಂಟ್ರಂಗೆ ಬಂಗಾರದಂಗೆ ಎಂಟ್ರವಳೆ ಮಗಳವಳೆ, ಇವಾಗ ಬೇಕಾಗಿತ್ತ ಅವನ್ಕ ಇದೆಲ್ಲನೂ? ಅವನ ಮಕ ಮುಚ್ಚೋಗ, ಅವನ ಎಗ್ರು ಬಿತ್ತೋಗ ಹೋಗು. ಅದೆಲ್ಲೆಲ್ಲಿ ಬಿತ್ತಿ ಅದೇನೇನು ಪಾಠಗಳು ಬಿತ್ಕೊಂಡು ಬೆಳ್ದವನೋ ಅದೇನು ಕತೆನೋ. ಹಾಂ, ಅವಾಗ ಅವಾಗ ಮನೆ ಹತ್ರಕ್ಕೆ ಬಂದು ಕಾಸಿಸ್ಕೊಂಡು ಹೋಗೋನು. ಏನಮ್ಮ ಇದು ಇಂಥ ಕೆಲಸ ಆಗೋಯ್ತು? ಹಾಂ, ಅವನೇ ಬೆಮ್ಮಿದ್ದು ಅವಳನ್ನ ಮದುವೆ ಮಾಡ್ಕೊಂಬಂದಿದ್ದು, ಒಬ್ಬ ಮಗಳು ಅವಳೆ, ಏನು ಮಾಡೋದು ಇಂಥ ಕೆಲಸ ಆಗೋಯ್ತಲ್ಲ. ಇನ್ನೇನು ಸುಮ್ಮನೆ ಇರ್ತಾರ? ಈ ಸುದ್ದಿ ಅಖಿಲ ಗಂಟ ಓತೈತೆ. ಅವ್ನಿನ್ ಶಂಕರ್ನು ಇನ್ನೇನೇನು ಅನ್ಕೊಳಲ್ಲ. ಹುಡುಕ್ ಸ್ಕ್ರೀ ಮಾಡ್ರಿ ಅಂತಂದರೆ ಪೊಲೀಸ್ ಗಿಲೀಸ್ ಕಂಪ್ಲೇಂಟ್ ಕೊಟ್ರೆ ಇನ್ನು ಹೇಳ್ಕೊಂಬರ್ತಾರೆ ಅವರು. ಆವಾಗ ಅವ್ನು ನನ್ನ ಹೆಸ್ರು ಹೇಳ್ಗಿಳಿದ್ರೆ ಏನಮ್ಮ ಮಾಡೋದು? ಹಾಂ, ನಾನೇನೋ ನನ್ನ ಮಗನ್ಗೆ ಒಳ್ಳೇದಾಗಲಿ ಅಂತಂದ್ಬಿಟ್ಟು ಇಲ್ಲಿ ಬಕ್ ಬಕ್ಷಿ ಕಾಯ್ಕೊಂಡಂಗೆ ಕಾಯ್ಕೊಂಡು ಕೂತ್ಕೊಂಡಿದ್ದೀನಿ. ಯಾವಾಗ ಹೋಗೋದಪ್ಪ ಶಂಕರನ ಮನೆಕ? ಹಾಂ, ಅವನನ್ನು ಯಾವಾಗ ಅವ್ರ ಜೊತೆಗೆ ಸೇರ್ಸೋದು, ಮಾತಾಡ್ಸೋದು, ಅವ್ರಂಗೆ ಇವನು ಯಾವಾಗ ಆಗೋದು ಅಂತ. ಇವನು ನೋಡಿದ್ರೆ ಈ ಕೆಲಸ ಮಾಡೋನೆ, ಏನು ಮಾಡಬೇಕು ಅನ್ನೋದೇ ನಂಗೆ ಒಂದು ದಿಕ್ಕು ತೋಚ್ತಾ ಇಲ್ಲೇ. ಹೋಗ್ಲಿ, ಎಲ್ಲಿಗೆ ಹೋಗೋರಂತೆ, ಎಲ್ಲವ್ರಂತೆ, ಏನಂತ ತಿಳಿದೇನೆ? ತಿಳಿತಾನೆ ನಿಂಗೇನ ಯಾರನಂದ್ರ?
ಎಲ್ಲಿ ನಾಶವಾಗೋದ್ನೋ ಏನ್ ಪೀಡೆನೋ ನಂಗೇನ್ ತಿಳಿದು. ಥೂ, ನಂಗೆ ಬೆಲೆ ಬೇಜಾರಾತೈತಮ್ಮ. ಅಲ್ಲಿಂದ ಎದ್ದು ಓಡ್ ಬನ್ನಿ, ಇನ್ನೆಲ್ಲಿ ಗಾಬ್ರಿಕ ಸಂಗೀತ ಮುಂದೆ ಹೋದ್ರು ಬಿಡ್ತೀನೋ ಅಂತ ಓಡ್ ಬಂದೆ. ಅವಳು ಇರೋ ಅತ್ತೆ ಹೋಗಿಯಾ, ಇರೋ ಅತ್ತೆ ಹೋಗಿಯಾ ಅಂತಂದ್ಲು. ಇಲ್ಲ, ನಂಗೆ ಅರ್ಜೆಂಟ್ ಕೆಲಸ ಐತೆ ಅಂತ ಓಡ್ ಬಂದಮ್ಮ. ಎಲ್ಲ ನಗೀತಾವ್ರಮ್ಮ. ಆ ಸಂಗೀತ ಅವ್ರ ಯಜಮಾನ್ ಆದ್ರೆ ಇವಾಗ ಮದ್ವೆ ಆಗಿರೋನು ನಗೀತ ನಂಗೆ ಎಷ್ಟು ಜೋರಾಗಿ. ಥೂ, ನಂಗಂತೂ ಅವಮಾನ ಆಗೋಯ್ತು ಇವನಿಂದ. ಇವನೇನ ಹತ್ರಕ್ಕೆ ಬರ್ಲಿ, ನಮ್ಮ ಮನೆ ಬಾಗಿಲ್ಕ ನೋಡಿ ಹೇಳ್ತೀನಿ ಸರಿಯಾಗಿ.
ಅಲ್ಲ, ಇವನ್ಗೇನು ಬರಬಾರ್ದು ಬಂದಿರೋದು, ಇವನು ಹೊಟ್ಟೆ ಊರ್ದೋಗ. ಹಾಂ, ನಂಗೆ ಅವಮಾನ ಮಾಡೋಕ್ಕೆ ಉಟ್ಬಿಟ್ನ ಇವನು. ಈ ಎಲ್ಲ ಇಷ್ಟು ದಿನದಿಂದ ಕದ್ದು ಮುಚ್ಚೆ ಇಕ್ಕಿದ್ನಿ, ಇವಾಗೇನೋ ಹಂಗೆ ಕರ್ಕೊಂಬರೋಣ, ಏನೋ ಒಂದು ಅವನಿಗೂ ಒಂದು ದಾರಿ ಮಾಡ್ಕೊಡೋಣ, ಹೋಟ್ಲ್ ಹಾಕ್ಕಂತೀನಿ ಅಂತಾನೆ ಹಾಕೊಂಡ್ಲೆ ಅವ್ರ ಹತ್ರ ಅಷ್ಟು ದುಡ್ಡು ಇಸ್ಕೊಳ್ಳೋಣ ಅಂತ ನಾನಿದ್ರೆ ಎಂಥ ಬಿಕ್ನಾದಿ ತಂದಿಕ್ಕದ್ನಲ್ಲೇ ಸುವರ್ಣಿ ನಂಕ. ಹಾಂ, ಏನೇ ಆ ಅಖಿಲಕ್ಕೆ ಗೊತ್ತಾದ್ರೆ ಸುಮ್ಮನೆ ಬಿಡ್ತಾಳೇನೆ ನನ್ನನ್ನು? ಅಯ್ಯೋ, ಒಳ್ಳೆ ಕತೆ ಆಯ್ತಲ್ಲ ನಂಕ. ಹಾಂ,
ನೀನುಂಟು ನಿನ್ನ ಮಗನುಂಟು, ನಂಗೇನು ತಿಳಿದಮ್ಮ. ನಮ್ಮ ಮನೆಗೆ ಮಾತ್ರ ಇನ್ನು ಬರ್ಕೂಡ್ದಷ್ಟೇ. ಒಂದೇ ಒಂದು ಹೆಜ್ಜೆ ಇಕ್ಕೋನಂದ್ರೆ ನಮ್ಮ ಮನೆಗೆ ನಾನಂತೂ ಸುಮ್ಮನೆ ಬಿಡಲ್ಲ ಅಷ್ಟೇ. ನಮ್ಮ ಮನೆ ಕಡೆ ತಿರ್ಗ್ ಕೂಡ ನೋಡ್ಕೊಡ್ದು. ನಮ್ಮ ಯಜಮಾನ್ ಗೊತ್ತಾದ್ರೆ ಇನ್ನೇನಿಲ್ಲ.
ಇವಾಗ ಎಲ್ಲ ಅವನಂತ ಹುಡುಕ್ಲಿ ನಾನು ಮುಂಡೆ ಮಗನು, ಯಾವ ಊರಿಗೆ ಹೋಗಿ ಸತ್ತವನೋ ಏನೋ. ಹಾಂ, ಏನು ಮಾಡಬೇಕು ಅನ್ನೋದೇ ನಂಗೆ ದಿಕ್ಕು ತೋಚ್ತಾ ಇಲ್ಲ.
ನೀನು ಫಸ್ಟ್ ಇಲ್ಲಿಂದ ಜಾಗ ಖಾಲಿ ಮಾಡು. ನೀನು ಇದೆಯಾ ಅಂತ ತಾನೇ ಅವ್ನು ಇಲ್ಲಿಗೆ ಬರೋದು. ನೀನು ಇಲ್ದಿರ ಇದ್ರೆ ಏನಕ್ಕೆ ಬರ್ತಾನೆ ಅವನು ನಮ್ಮ ಮನೆಕ? ನೀನು ಇಲ್ಲಿರೋದು ಬೇಡ, ನೀನು ನಡಿ ನೀನು.
ಅಲ್ಲೇ ನಿಂತ ಜಾಗದಾಗ ನಡಿ ನಡಿ ನೀನು ಅಂತಂದ್ರೆ ನಾನು ಎತ್ತೆ ಹೋಗ್ಲಿ? ಹಾಂ, ನಾನು ಎತ್ತೋಗ್ಲಿ, ಏನು ಮಾಡಲಿ? ಅದೇನು ಮಾತಂತ ಮಾತಾಡ್ತಾ ಇದೀಯೋ, ಅದೇನು ಕತೆನೋ? ಅವನು ತಪ್ಪು ಮಾಡಿದ್ದಕ್ಕೆ ನಾನೇನು ಮಾಡಿದ್ನಿ? ಹಾಂ,
ಮಾ ಹೋಗಮ್ಮ ಹೋಗಮ್ಮ, ನೀನು ಇದ್ದಿದ್ದಕ್ಕೆ ತಾನೇ ಅವ್ನು ನಮ್ಮ ಮನೆಗೆ ಬಂದಿದ್ದು. ಹಾ, ಇವಾಗ ಅವಳನ್ನೇನ ಕರ್ಕೊಂಡು ನಮ್ಮ ಮನೆಗೆ ಬಂದ್ರೆ ನಾನೇನು ಮಾಡೋದು? ಏನು ಮಾಡೋದು ಹೇಳು.
ಅವನ ಹೆಂಡ್ರಕ್ಕ ನಾ ಫೋನ್ ಮಾಡ್ತೀನಿ ತಡಿ. ಅದೆಲ್ಲವಳು ಅವನ್ನ ಹುಡುಕಿಸ್ತಾಳೆ. ಹುಡುಕ್ಸೆ ಪರ್ಕೆಗೆ 12 ಹಾಕಿದ್ರೆ ಅವಾಗ ಬುದ್ಧಿ ಬರ್ತದೆ. ಈ ವಯಸ್ಸಿನಾಗ ಬೇಕಾ ಇವನ್ಕ? ಬೇಕೇನೆ ಈ ವಯಸ್ಸಿನಾಗ? ಹಾಂ, ಅದು ಮೊಮ್ಮಕ್ಳು ಇರೋಳನ್ನ ಕರ್ಕೊಂಡು ಓಡೋಗಂಥದ್ದು, ಮಗಳಿಗೆ ಮದುವೆ ಮಾಡಬೇಕು. ಏನು ಬಂದಿರೋದು ಇವನ್ಕ? ಏನು ಬಂದಿರೋದು? ಬರಬಾರ್ದು. ಥೂ, ಇವನು ಹೊಟ್ಟೆ ಉದ್ದೋಗ, ಇವನು ಮಕ ಮುಚ್ಚೋಗ, ಇವನಿಗೆ ಬಿತ್ತೋಗ. ಒಳ್ಳೆ ಕತೆ ಆಯ್ತಲ್ಲಮ್ಮ ಇವಂದು ನಂಕ. ಆವತ್ತಿನಕ ಇವನಿಂದ ನಂಗೆ ಗೋಳು, ಇವಾಗೂ ತಪ್ಪಿದ್ದಲ್ಲ ಗೋಳು.
ಅಮ್ಮ, ಅವ್ನ ಮನೆಗೆ ಬಂದ್ರೆ ನೀನು ಬರ್ಸ್ಬೇಡ ಅಷ್ಟೇ, ಇನ್ನು ಅವನ ಸುದ್ದಿ ನಮಗೆ ಬೇಡ.
ಇನ್ನೇನಕ್ಕೆ ಬರ್ಸ್ತೀನಿ? ಅವನ್ಕ ನಂಗೆ ಯಾವ ಸಂಬಂಧನೂ ಇಲ್ಲ, ಬೇಕಾಗಿಲ್ಲ ಅವನು. ಇಲ್ಕೇನ ನಾ ಬಂದರೆ ಅಷ್ಟೇ, ನಾ ಅವನಂತೂ ಸುಮ್ಮನೆ ಬಿಡಲ್ಲ.
ಅಮ್ಮ, ಮಾವ್, ಅಮ್ಮ.
ಲೇ, ಇದೇನೆ ಅಮ್ಮ ಅಮ್ಮ ಅಂತವನೆ, ಬನ್ಗಿನ ಏನು ಅವಳು ಯಾವಳನ್ನ ಕರ್ಕೊಂಡು?
ಅಮ್ಮ, ನಾನಷ್ಟೇ, ನಾನಂತೂ ಸುಮ್ಮನೆ ಇರಲ್ಲ, ನೋಡ್ಕೊ ಆಮೇಲೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ದಯವಿಟ್ಟು ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ.